ನಮ್ಗೆ ರಾಜಕಾರಣದಲ್ಲಿ ಧರ್ಮ ಇರಬೇಕು, ಧರ್ಮದಲ್ಲಿ ರಾಜಕಾರಣ ಇರಬಾರ್ದು. ಇದು ನಮ್ಮ ಕಾಂಗ್ರೆಸ್ ಪಕ್ಷದ ಮೂಲ ನಿಲುವು. ನಾವು ಅರ್ಚಕರು ಯಾಕೆ ಅಂತಂದ್ರೆ, ಅರ್ಚಕರು ಪಾಪ ಅವರು ಏನಾದ್ರು ಹಳ್ಳಿಗಳಲ್ಲಿ ದೇವಸ್ಥಾನ ಉಳಿಸ್ಕೊಂಡು ಬಂದಿದ್ದಾರೆ, ದಿನ ಪೂಜೆ ಗೀಜೆ ಮಾಡ್ಕೊಂಡು. ಅರ್ಚಕಸ್ಯ ಪ್ರಭಾವಿನ ಶಿಲಾದ್ಭೂತಿ ಶಂಕರ, ಅರ್ಚಕನ ಪ್ರಭಾವದಿಂದ ಶಿಲೆಯಲ್ಲಿ ಶಂಕರನ ಕಾಣ್ಬೋದು ಅನ್ನೋ ಗಮನವನ್ನು ಇಟ್ಕೊಂಡು ನಾವು ಅವ್ರಿಗೂ ನಾವು ಸಹಾಯ ಮಾಡ್ಬೇಕು ಅಂತ ಹೊರಟಿದ್ರೆ, ಇವತ್ತು ಇದಕ್ಕೆ ವಿರೋಧ ಮಾಡೋದಕ್ಕೆ ಇದಕ್ಕೆ ಓಟ್ ಕೇಳ್ತಾ ಇದ್ದೀರಿ ನೀವು. ನಾನ್ ನಿಮ್ಗೆ ಕೇಳ್ತಾ ಇದ್ದೀನಿ, ಬಿಜೆಪಿ ಅವ್ರಿಗೆ ಏನ್ ಮಾಡಿದ್ದೀರಿ ಅಂತ ನೀವು ಓಟ್ ಕೇಳ್ತಾ ಇದ್ದೀರಿ? You have no right to ask any vote. Vote ಕೇಳಕ್ಕೆ ನಿಮ್ಗೆ ಹಕ್ಕಿಲ್ಲ. ಇಲ್ಲ, ಈಗ ಸಿ ಎಂ ಹೇಳಿದ್ರಲ್ಲ, ಸತ್ತ ಹತ್ತು ವರ್ಷದ ಸಾಧನೆ ಹೇಳಿ ಅಂತ ಅಂದ್ಬಿಟ್ಟು, ಹತ್ತು ವರ್ಷದ ಸಾಧನೆ ಏನಿದೆ ಅಂತ ಹೇಳಿ ನೀವು ಒಂದು ಒಂದು ವಿಚಾರ. ಇವತ್ತು ನಾವು ಭರವಸೆ, ಇವತ್ತೇನು ನಮ್ದು ಭರವಸೆ ಅಂದ್ರೆ, ನಮ್ಮ ಸರ್ಕಾರ ಕೇಂದ್ರದಲ್ಲಿ ಬರ್ತದೆ, ನಮ್ಮ ಹಕ್ಕು, ನಮ್ಮ ತೆರಿಗೆ, ನಮ್ಮ ಹಕ್ಕು ಏನಿದೆ ಅದು ಅನುಷ್ಠಾನಕ್ಕೆ ತರ್ತೀವಿ. ನೀವು ನಮ್ಮ ಸಂಸದರ ಆಯ್ಕೆ ಮಾಡಿ, ಈಗ ಮೇಕೆದಾಟು ಯೋಜನೆ ಅನುಷ್ಠಾನಕ್ಕೆ ತಂದೇ ತರ್ತೀವಿ. ನ್ಯಾಯಾಲಯದಲ್ಲಿ ನಮ್ಗೆ ನ್ಯಾಯ ಸಿಗ್ತದೆ. ಮಹದಾಯಿ ವಿಚಾರದಲ್ಲಿ ನಾವು ಆ ಯೋಜನೆಯನ್ನು ಮಾಡೇ ಮಾಡ್ತೀವಿ. ಭದ್ರಾ ಯೋಜನೆ ಅದ್ ಕಾರ್ಯರೂಪಕ್ಕೆ ತಂದೇ ತರ್ತೀವಿ. ಐದು ಸಾವಿರದ ಇನ್ನೂರು ಕೋಟಿ, ನಾಲ್ಕು ಸಾವಿರ ಕೋಟಿ ಅವರೇ ತಾನೇ ಬಜೆಟ್ ಅಲ್ಲಿ ಸೇರಿಸಿದ್ರು, ಐದು ಸಾವಿರದ ಮುನ್ನೂರು ಕೋಟಿ ಅದನ್ನ ಬೊಮ್ಮಾಯಿ ಸೇರಿಸಿರ್ತಾನೆ.
ಐದು ಸಾವಿರದ ಮುನ್ನೂರು ಕೋಟಿ.
ಇವತ್ತು ಒಂದು ರೂಪಾಯಿ ಬಿಡುಗಡೆ ಮಾಡಲಿಲ್ಲ. ಅದ್ ಹೆಂಗ್ರಿ ಓಟ್ ಕೇಳಕ್ಕೆ ಪ್ರೈಮ್ ಮಿನಿಸ್ಟರ್ ಅಲ್ಲಿಗೆ ಬಂದ್ರು ದಾವಣಗೆರೆಗೆ? I am not able to understand. ಇಲ್ಲಿಗೆ ಹೆಂಗ್ರಿ ಬಂದ್ರು? ಆ ಬಜೆಟ್ ಬಗ್ಗೆ ಏನ್ ಲೆಕ್ಕ ಇಲ್ವೇ?